ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಮತ್ತೆ ಬಿಗ್ ಬಿಗ್ ಬೆಂಗಳೂರು ಬುಲ್ಸ್ನ ಅಪ್ಡೇಟು ಮತ್ತು ಹೊಸ ಹೊಸ ಎಂಟ್ರಿ, ಅಂದ್ರೆ ಹೊಸ ಪ್ಲೇಯರ್ಸ್ಗಳು ಎಂಟ್ರಿ ಐತಿ bengaluru bulls ಟೀಮಿಗೆ. ಅದು NYP category ಒಳಗೆ. ಆ ಪ್ಲೇಯರ್ಸ್ ಯಾರ್ಯಾರು ಮತ್ತು ಟೀಮ್ನಿಂದ ಯಾರ್ಯಾರು ಹೊರಗೆ ಹಾಕರ್ತಿ, ಈ ವಿಡಿಯೋದ ಫುಲ್ ನೋಡು. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ನಮ್ಮ ಕೋಚ್ BC Ramesh ಅವರು ಅಂತೂ ಈ ಸಲ ಪಕ್ಕ ಅಂದ್ರೆ ಪಕ್ಕ ತಲೆ ಹೊಡ್ಸ್ಯಾರು ನಮ್ಮ bengaluru bulls ಹೊಸ ಟೀಮ್ ಕಟ್ಲಕ. ಇವ್ರು ಏನ್ ಮಾಡ್ಯಾರ ಅಂದ್ರೆ, ಹೋದ ವರ್ಷ ನಮ್ಮ bengaluru bulls ಟೀಮ್ನಾಗ ಯಾರು ಇದ್ರು ನೋಡಿ, ಅಟ್ಟು ಕಟ್ಟು ಪೂರಾ ಟೀಮ್ನ ಡೆಮಾಲಿಷ್ ಮಾಡಿ ಹೋಗಿದಾರು. ಪರ್ದೀಪ್ ನರ್ವಾಲ್ ಇಲ್ಲ, ನಿತಿನ್ ರಾವಲ್ ಇಲ್ಲ, ಸೌರಭ್ ನಂದಾನ್ ಇಲ್ಲ, ಸೌರಭ್ ನಂದಾಲ್ ಇಲ್ಲ, ಯಾರು ಇದು ಆ ಶಿವಮ್ ಅವ್ರ, ಅಕ್ಷಿತ್ ಧೂಲ್ ಇಲ್ಲ, ಯಾರಂದ್ರೆ ಯಾರು ಇಲ್ಲ. ಪೂರಾ ಒಟ್ಟ ಇಡೀ ಟೀಮ ಫಿನಿಶ್, ಇಡೀ ಟೀಮಿಗೆ ಟೀಮ ತೆಗೆದು ಹೋಗೋದ್ಬಿಟ್ಟಾರ ಸೀದಾ BC Ramesh ಅವರು. ಮೊದ್ಲವ್ರು ಮೊದ್ಲ ಖಡಕ್ ಮನುಷ್ಯ ನಮ್ಮ BC Ramesh ಅವ್ರು. ಮೊದ್ಲೇ ಇದ್ರ ಅವರು ದೊಡ್ಡ ದೊಡ್ಡ ಪ್ಲೇಯರ್ಸ್ ಅಂದ್ರೆ ಈ ಟೀಮ್ ನಡೆಯಂಗಿಲ್ಲ ಪಕ್ಕ. ಒಟ್ಟನ ಎಂತ ಎಂತ ಅಂದ್ರೆ ಎಂತ ಸ್ಟ್ರಾಟಜಿ ಮಾಡ್ತಾರೆ ಬೆಂಗಳೂರು ಟೀಮಿಗೆ, ಪಕ್ಕ ಕಪ್ ಗೆಲ್ಲುವಂತ ಸ್ಟ್ರಾಟಜಿ ಮಾಡ್ತಂತ ಮೊದ್ಲೇ ಇದ್ರು. ಸೊ ಅದ ಹಾದಿ ಒಳಗೆ ಅದಾರ ಅನ್ಸುತ್ತೆ. ಅದಕ್ಕೆ ಇಡೀ ಟೀಮಿಗೆ ಟೀಮ್ನ ತೆಗೆದು ಹೋಗಿದಾರು ನಮ್ಮ ಕೋಚ್ BC Ramesh ಅವರು. ಅದ್ರೊಳಗೆ ನಾಲ್ಕು ಜನ ಎಕ್ಸಿಸ್ಟಿಂಗ್ ನ್ಯೂ ಯಂಗ್ ಪ್ಲೇಯರ್ಸ್ ಒಳಗೆ ಕ್ಯಾಟಗರಿ ಒಳಗೆ ನಾಲ್ಕು ಮಂದಿ ರಿಟರ್ನ್ ಮಾಡ್ಕೊಂಡ್ರು. ಪ್ಲಸ್ ಹೊಸ ನಾಲ್ಕು ಮಂದಿ bengaluru bulls ಟೀಮಿಗೆ ಹೊಸ ನಾಲ್ಕು ಮಂದಿ ಪ್ಲೇಯರ್ಸ್ ಬಂದಾರು. ಫಸ್ಟ್ ಎಕ್ಸಿಸ್ಟಿಂಗ್ ಅಂದ್ರೆ ಮೊದ್ಲು ಟೀಮ್ನಾಗ ಇದ್ದವ್ರು ಏನೈತಿ, NYP category ಒಳಗೆ ಯಾರು ರಿಟರ್ನ್ ಆಗ್ಯಾರ ಅಂದ್ರೆ, ಫಸ್ಟು ಪಂಕಜ್ ಅವ್ರು ರಿಟರ್ನ್ ಆಗ್ಯಾರು. ಸೆಕೆಂಡ್ ಅವ್ರದಾಗಿಂದ ಭಾರಿ ಆಡ್ತಿದ್ರು ಇವರು. ಮತ್ತು ನೆಕ್ಸ್ಟ್ ಅವ್ರಾಗಿಂದ ಮಂಜಿತ್ ಅವ್ರು ರಿಟರ್ನ್ ಆಗ್ಯಾರು. ಮತ್ತು ಅವ್ರಾಗಿಂದ ಲಕ್ಕಿ ಕುಮಾರ, ಮತ್ತು ಇವ್ರದಾಗಿಂದ ನಮ್ಮ ಚಂದ್ರನಾಯಕ್, ಕನ್ನಡಿಗ ಚಂದ್ರನಾಯಕ್. ಇವ್ರು ನಾಲ್ಕು ಮಂದಿ ಏನೈತಿ, ಇವರು NYP ಅಂದ್ರೆ existing new Young player category ಒಳಗೆ ಇವರು ರಿಟರ್ನ್ ಆಗ್ಯಾರು ಬೆಂಗಳೂರು ಬುಲ್ಸಿಗೆ. ಸೊ ಇವ್ರಂತಾಗ ಏನೋ ಸ್ಕಿಲ್ ಇದ್ದಾಗ ನಮ್ಮ ಕೋಚ್ ಅವ್ರನ್ನ ಹಾಕೊಂಡವರು, ಇಲ್ಲಿಕರ್ ಇವ್ರನ್ನ ತೆಗೆದುಗ್ಯಾರು. ಸೊ ಇವ್ರಂತಕ್ಕೆ ಏನೋ ಸ್ಕಿಲ್ ಐತತ್ ನಮ್ಮ ಕೋಚ್ ಇವ್ರನ್ನ ಇಟ್ಕೊಂಡರು. ಸೊ ಇವರೆಲ್ಲ ಹಳಬ್ರು ಆತಂದ್ರ ನಮ್ಮ ಟೀಮ್ನಾಗ ಎಂತೆಂಥ ಸ್ಟಾರ್ಸ್ ಇದೆ, ಅಟ್ಟು ಸ್ಟಾರ್ಸ್ ಅಂತ ಸೀದಾ ಅಂದ್ರೆ ಸೀದಾ ತೆಗೆದು ಹೋಗಿದಾರೆ ಈ ಸಲ ಆಕ್ಷನ್ದಾಗ. ಸೊ ಆ ಥರ ಆಕ್ಷನ್ದಾಗ ಈ ಸಲ ಹೊಸ ಮಂದಿನೂ ಬಂದೈತಿ. ನವೀನ್ ಗೋಯಾತ್ ಆಗಿರ್ಬೋದು, ಮಾಶು ಮಲ್ಲಿಕ, ಮತ್ತು ಶಾರ್ದು ಬಾದ್ರು, ಅರ್ಜುನ್ ದೇಶ್ವಾಲ ಮತ್ತು ಸಚಿನ್ ತನ್ವರ್, ಭಾಳ ಅಂದ್ರೆ ಭಾಳ ಮಂದಿ ಅದಾರ. ಹೇಳಕ್ಕಿನ ಪ್ಲೇಯರ್ಸ್ಗಳು ಸಿಗೋಲ್ದಾಗ್ಯಾರ, ಆ ಪರಿ ಮಂದಿ ಬರ್ತೈತಿ ಆಕ್ಷನ್ದಾಗ. ಸೊ ಅದ್ರೊಳಗೆ ಯಾರು ಸೂಪರಾಗಿ ಪಿಕ್ ಮಾಡ್ತಾ ಅನಿಸ್ತೈತಿ ನಮ್ಮ BC Ramesh ಅವ್ರ ಮೇಲೆ ಅಂತೂ ನಂಬಿಕೆ ಐತಿ. ಎದಕ್ಕಾರ ಕಪ್ ಗೆಲ್ಸ್ಕೊಟ್ಟಾರ ಅವರು ಪಟ್ನಾ ಪೈರೇಟ್ಸ್ಗೆ. ಸೊ ಅದು ಪಟ್ನಾ ಬಿಡ್ತು, ಪುಣೇರಿ ಪಲ್ಟನ್ಸ್ಗೆ ಕಪ್ ಗೆಲ್ಸ್ಕೊಟ್ಟಾರ, ನಮ್ಗೆ ಗೆಲ್ಸ್ಕೊಡಲ್ಲ. ಸೊ ಗೆಲ್ಸ್ಕೊಡ್ತಾರ, ಅವ್ರ ಮೇಲೆ ನಮ್ಗೆ ನಂಬಿಕೆ ಐತಿ. ಸೊ ಇದೆಲ್ಲ ಹಳಿ ಮಂದಿ ರಿಟರ್ನ್ ಆಗಿತ್ತು ನೋಡ್ರಿ. ಇನ್ನು ಬೆಂಗಳೂರು ಟೀಮಿಗೆ ನಾಲ್ಕು ಮಂದಿ ಹೊಸದಾಗಿ ಬಂದಾರು. ಆ ನಾಲ್ಕು ಮಂದಿ ಹೊಸದಾಗಿ ಯಾರು ಬಂದಾರ ಅಂದ್ರೆ, ಫಸ್ಟ್ ದೀಪಕ್ ಎಸ್ ಅಂತ ಹೇಳಿ, ಇವ್ರಂತೂ ಸಖತ್ ಪ್ಲೇಯರ್. ಇವರು ಲೆಫ್ಟ್ ಕಾರ್ನರ್ಗೆ ಅದು ಯಾರು ದೀಪಕ್ ಎಸ್ ಅಂತ ಅನ್ನೋರ್ನ ಅದು ನ್ಯೂ ಯಂಗ್ ಪ್ಲೇಯರ್ ಕ್ಯಾಟಗರಿ ಅಂತ ಸೆಲೆಕ್ಟ್ ಮಾಡೋರು ನಮ್ಮ bengaluru bulls. Next ಅವ್ರದಾಗಿಂದ ಇಲ್ಲಿ ಇನ್ನೊಬ್ರನ್ನ NYP ಒಳಗೆ ಯಾರನ್ನ ಮಾಡ್ಯಾರಂದ್ರೆ ಶ್ರೀ ಶಿವ ತೇಜಸ್, ಶ್ರೀ ಶಿವ ಶಿವ ತೇಜಸ್. ಇವ್ರು ಏನದಾರ ಅಂದ್ರೆ Bulls ರೇಡ್, ಇವರು ರೇಡರ್ ಯಾರು? ಶ್ರೀ ಶಿವ ತೇಜಸ್ ಏನೈತಿ, ಇವರು ರೇಡರ. ಸೊ ಇವ್ರು ನಮ್ಮ Bengaluru Bulls NYP category ಒಳಗೆ ನಾಮಿನೇಟ್ ಮಾಡಿ ತೊಗೊಂಡೈತಿ. ಸೊ ಇವ್ರ ಬೇಕು ನಮಗೆ NYP category ಅನ್ನೋರ್ ಐತ್ಲೆ, ಇವ್ರನ್ನ ತೊಗೊಂಡೈತಿ ನಮ್ಮ ರೇಡರ್ ಅರ್ಥ. ಸೊ ಇವ್ರು ನಮ್ಮ BC Ramesh ಅವ್ರಿಗೆ ಸ್ವಲ್ಪ ಗೊತ್ತತ್ತ. ಸೊ ರಿಪೋರ್ಟ್ಸ್ ಪ್ರಕಾರ ಗೊತ್ತತ್ತ. ಸೊ ಅದಕ್ಕೆ ಇವ್ರನ್ನ ಪಿಕ್ ಮಾಡ್ಯಾರ ನಮ್ಮ bengaluru bulls. ಇನ್ನ ಮೂರನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಆಶೀಶ್ ಮಲಿಕ. ಸೊ ಇವ್ರು ಏನದಾರಪ್ಪ ಅಂದ್ರೆ ವಿತ್ is charge, ಇವ್ರು ರೇಡರ್ ಇದ್ದಂಗೆ ಕಾಣಿಸ್ತದೆ. ಇವರು ರೇಡರ್ ಅದಾರು, ಆಶೀಶ್ ಮಲಿಕ. ಸೊ ಇವರು ಸಖತ್ತಾಗಿ ರೇಡರ್ ಅದಾರು. ಇವರು ತಮ್ಮ ಡೊಮೆಸ್ಟಿಕ್ ಅಂದ್ರೆ ಏನೈತಿ, ಇವ್ರ ರಾಜ್ಯಕ್ಕೆ ಅದು ಆಡಮ್ ಸಖತ್ತಾಗಿ ಆಡೋರು. ಸೊ ಅದಕ್ಕೆ ನಮ್ಮ bengaluru bulls ಇವ್ರು ಪಿಕ್ ಮಾಡೈತಿ. ಅಂದ್ರೆ ನಮ್ಮ BC Ramesh ಅವ್ರ ಸ್ಕೌಟ್ಸ್ ಅಂತೂ ಹಂಗ ಹಿಂಗ ಮಾಡಲ್ಲ, ಎಲ್ಲ ಕಡೆ ಆಲ್ ಅರೌಂಡ್ ಇಂಡಿಯಾ ಎಲ್ಲ ಟೂರ್ ಮಾಡಿ, ಸೊ ಯಾರ ಹೆಂಗ್ ಹೆಂಗ್ ಆಡ್ತಾರೋ ಯಂಗ್ ಪ್ಲೇಯರ್ಸ್ ಗೊತ್ತು, ಇವ್ರ ಬಗ್ಗೆ ವಾಚ್ ಮಾಡಿ ನಮ್ಮ bengaluru bulls ಅವ್ರು ಇವ್ರನ್ನ ಪಿಕ್ ಮಾಡಿರ್ತೈತಿ. ಸೊ ಅದಕ್ಕೆ ಏನೈತಿ, ಇವ್ರು ಪಿಕ್ ಮಾಡ್ಯಾರ. ಸೊ ಇವ್ರು ಸಖತ್ತಾಗಿ ಆಡ್ತಾರೋ. ಇನ್ನ ನಾಲ್ಕನೇದು ಏನಂದ್ರೆ ಇಡೀ ಕರ್ನಾಟಕ ಖುಷಿ ಪಡುವಂತ ಸುದ್ದಿ ಮಾತ್ರ, ಪ್ಲಸ್ ಬಿಜಾಪುರದವ್ರು, ಇದು ನಮ್ಮ ಉತ್ತರ ಕರ್ನಾಟಕ ಮಂದಿ ಫುಲ್ ಖುಷಿ ಪಡುವಂತ ನ್ಯೂಸ. ಆ ನ್ಯೂಸ್ ಏನಂದ್ರೆ ಬೆಂಗಳೂರು ಬುಲ್ಸ್ಗೆ ಮತ್ತೊಬ್ಬ ಕನ್ನಡಿಗ ಎಂಟ್ರಿ ಆಗೈತೆ. ಆ ಕನ್ನಡಿಗ ಯಾರಂದ್ರೆ ಗಣೇಶ್, ಯಾರಪ್ಪ ಹೆಸರು, ಗಣೇಶ್ ಹನುಮಂತಗೊಳತ್ತ. ಇವರು ಇಲ್ಲೇ ಬಿಜಾಪುರದವರು. ಅದಕ್ಕೆ ಉತ್ತರ ಕರ್ನಾಟಕ ಫುಲ್ ಸರ್ಪ್ರೈಸ್ ಆಗತ್ತೆ. ಅದಕ್ಕೆ ಹೇಳಿ ಗಣೇಶ್ ಹನುಮಂತಗಳು ಇವರು ಬಿಜಾಪುರದವ್ರತ್ತ. ಸೊ ಇವರು ರೇಡರ್ದವರು. ಸೊ ಸಖತ್ ಹೊಸ ಅಸ್ತ್ರ ಅಂತ ಹೇಳ್ಬೋದು. ಇವರು ಪಕ್ಕ ನಮ್ಮ ಕನ್ನಡಿಗ, ನಮ್ಮ ಕರ್ನಾಟಕದಾಗ ಕಬಡ್ಡಿ ಅಂತ ಸಖತ್ ಸೂಪರ್ ಆಡ್ತಾರೋ. ಕಬಡ್ಡಿ ಯಂಗ್ ಟ್ಯಾಲೆಂಟ್ಸ್ ಭಾಳ ನಮ್ಮ ಕರ್ನಾಟಕದ ಆದ್ರು, ಸೌತ್ ಇದ್ರೊಳಗಂತ್ರ ನಮ್ಮ ಉತ್ತರ ಕರ್ನಾಟಕ ಅಂತೂ ತುಂಬ್ಯಾರು. ಸೊ ಅದಕ್ಕೆ ಇವ್ರು ಹೆಂಗ್ ಆಡ್ತಾರ ಕಾಯ್ಲತ್ತೀವಿ. ಸೊ ನಮ್ಮ bengaluru bulls 8 total, ನಮ್ಮ bengaluru bulls ಆಕ್ಷನ್ಗೆ 8 ಮಂದಿ ರಿಟೈನ್ ಮಾಡ್ಕೊಂಡೈತಿ. ಅಥವಾ 4 ಮಂದಿ ಎಕ್ಸಿಸ್ಟಿಂಗ್ NYP, ಮತ್ತು ಈಗ ಏನೈತಿ ಇನ್ನು 4 ಮಂದಿ ಹೊಸ NYP ಒಳಗೆ ರಿಟೈನ್ ಮಾಡ್ಕೊಂಡೈತಿ. ಸೊ ಇವ್ರು 4 ಮಂದಿ ರಿಟೈನ್ ಇವ್ರನ್ನ 8 ಮಂದಿ ಟೋಟಲ್ ರಿಟೈನ್ ಮಾಡ್ಕೊಂಡೈತಿ. ನನ್ನ ಪ್ರಕಾರ ಮೋಸ್ಟ್ಲಿ ಇನ್ನೊಂದು 10 ಮಂದಿನ ಪಿಕ್ ಮಾಡೋದೈತಿ ನಮ್ಮ ಬೆಂಗಳೂರು ಟೀಮ. ಸೊ ನೋಡ್ಬೇಕು ಆಕ್ಷನ್ದಾಗ ಹೆಂಗೆ ಮಾಡ್ತರ್ತಿ. ನಮ್ಮ ದ್ರೋಣ ಅಂತಾನೆ ಹೆಸರಾಗಿರೋ ನಮ್ಮ BC Ramesh ಅವ್ರು ಆಕ್ಷನ್ದಾಗ ಪಕ್ಕ ದೊಡ್ಡ ಟೀಮ್ ಕಟ್ತಾರ ಅನ್ಕೋತೀನಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.